Hi friends, good morning. ಇವತ್ತು ಬಂದು ಸಂಡೇ ವ್ಲಾಗ್, ಮಾರ್ನಿಂಗ್ ರುಟೀನ್ ಯಾವ ಥರ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಬೆಳಗ್ಗೆ ಎದ್ದಿದ ತಕ್ಷಣ ಹುಡುಗರಿಗೆ ಕುಡಿಯೋದಕ್ಕೆ ಹಾಲು ಕೊಟ್ಬಿಟ್ಟು ನಾನೇನು ಮಾಡಿದೆ ಅಂದರೆ, ಫಸ್ಟು ಎಳ್ಳೆಣ್ಣೆ ತಗೊಂಡು ಚೆನ್ನಾಗಿ ಮಕ್ಕಳ ತಲೆಗೆ ಹೇರ್ಗೆಲ್ಲ ಹಾಕಿ ಚೆನ್ನಾಗಿ ಸ್ಕ್ಯಾಲ್ಪ್ಗೆಲ್ಲ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತಿದ್ದೀನಿ. ಈಗ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳು ಸ್ವಲ್ಪ ಸ್ವಲ್ಪನೇ ಕಾನ್ ಕಂಪ್ಲೇಂಟ್ ಹೇಳೋಕ್ಕೆ ಶುರುವಾಗಿದ್ದಾರೆ. ಅಂದರೆ ಮೂಗೊಂಥರ ಉಕ್ದಂಗಾಗಿದೆ, ಬಾಯಲ್ಲೆಲ್ಲ ಉಕ್ದಂಗೆ ಆಗ್ತಾಯಿದೆ, ಉಷ್ಣ ಅನಿಸ್ತಾಯಿದೆ, ಕಣ್ಣು ಉರಿಯುತ್ತೆ ಅಂತ ಇದ್ದಾರೆ. ಸೊ ಅದಕ್ಕೇ ಇವಾಗಿಂದನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹುಡುಗರಿಗೆ ಎಣ್ಣೆ ಅಟ್ಲೀಸ್ಟ್ ಸ್ಯಾಟರ್ಡೇ ಸಂಡೇ ಮನೇಲಿರುವಾಗ ಹಚ್ಚೋಣ ಅಂತ. ಯಾಕಂತಂದರೆ ಅವ್ರಿಗೂ ಸ್ಕೂಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಅವ್ರಿಗೂ ತಲೆಗೆ ತುಂಬಾ ಹೀಟ್ ಅನ್ನೋದು ಹಾಗೇ ಆಗುತ್ತೆ ಅಲ್ವಾ, ಬಿಸಿಲು ಬಸ್ಸಲ್ಲೆಲ್ಲ ಹೋಗಿ ಬರ್ತಾರೆ. ಆ್ಯಂಡ್ ನೆಕ್ಸ್ಟು ನಮಗೂ ಅಷ್ಟೇ, ಮನೇಲಿರೋರು ನಮಗೂ ಬಿಸಿ ಅನ್ನೋದು ತಾಗೇ ತಾಗುತ್ತೆ. ಹಾಗಾಗಿ ಸಮ್ಮರಲ್ಲಿ ಆದಷ್ಟು ವಾರಕ್ಕೆ ಒಂದು ಸತಿ ಆದ್ರೂ ಚೆನ್ನಾಗಿ ಆಯಿಲೆಲ್ಲ ಅಪ್ಲೈ ಮಾಡಿಬಿಟ್ಟು ತಲೆಗೆ ಒಂದು ಅರ್ಧ ಗಂಟೆ ಬಿಟ್ಟು, ಸ್ನಾನಕ್ಕೂ ಇನ್ನೊಂದು ಅರ್ಧ ಗಂಟೆ ಇದೆ ಅನ್ನೋವಾಗ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳೋದು ತುಂಬ ಒಳ್ಳೆಯದು. ಎಳ್ಳೆಣ್ಣೆ ಹೀಟು ಅಂತ ಅಂತೀರಾ, ಆದರೆ ನಮಗದು ಹೀಟ್ ಆಗಲ್ಲ, ಖಂಡಿತವಾಗ್ಲೂ ಬಾಡಿಯನ್ನು ಕೂಲಾಗಿ ಇಟ್ಕೊಳ್ಳುತ್ತೆ, ನಮಗೆ ಕೋಲ್ಡ್ ಆಗಲ್ಲ. ಈಗ ನಾವು ಹರಳೆಣ್ಣೆ ಹಾಕಿದ್ರೆ ಬಾಡಿ ಕೂಲಾಗೋದ್ರ ಜೊತೆಗೆ ನಮಗೆ ಕೋಲ್ಡನ್ನು ಎತ್ತಾಕ್ಬಿಡುತ್ತೆ, ತಲೆನೋವು, ತಲೆಭಾರ ಆ ಥರ ಕೆಲವ್ರಿಗೆ ಅದು ಅಡ್ಜಸ್ಟ್ ಆಗಲ್ಲ. ಸೊ ಶೀತದ ಮೈ ಇರೋರಿಗೆ ನಾವೇನು ಮಾಡಬೇಕು ಅಂದರೆ ಈ ರೀತಿ ಎಳ್ಳೆಣ್ಣೆಯನ್ನೇ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು, ಬಾಡಿಯಲ್ಲಿರೋ ಹೀಟೆಲ್ಲ ತೆಗೆದಾಕುತ್ತೆ. ಸೊ ಅದಕ್ಕೆ ಮಾರ್ನಿಂಗ್ ಒಂಬತ್ತು ಗಂಟೆಗೆಲ್ಲ ಮಕ್ಕಳಿಗೆ ನಾನಿದು ಎಣ್ಣೆ ಮಸಾಜ್ ಮಾಡಿ ಅವ್ರಿಗೆ ಬಿಸಿಲಲ್ಲಿ ಕುತ್ಕೊಳ್ಳೋದಕ್ಕೆ ಹೇಳಿದೆ. ಹೇಗೂ ಸಂಡೇ ಎದ್ದೊಳೋದು ಲೇಟೇ ನಾವು, ಹಾಗಾಗಿ ಎದ್ದು ಹಾಲು ಕುಡಿದು ಮಕ್ಕಳಿಗೆ ಈ ರೀತಿ ಎಲ್ಲನೂ ಮಸಾಜ್ ಮಾಡಿ ಬಿಸಿಲಲ್ಲಿ ಕೂರಕ್ಕೆ ಬಿಟ್ಟೆ ಅವ್ರಿಗೆ. ಹಾಗೆ ತುಳಸಿ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಮತ್ತು ಹಾಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂತ ಹೇಳಿದೆ, ಅವರೂ ಕುತ್ಕೊಂಡಿದ್ರು. ಇವತ್ತು ಮೆನು ಪ್ಲ್ಯಾನ್ ಬಂದು ಚಿಕನ್ ಸಾಂಬಾರು ಮತ್ತು ಕಬಾಬು ಆ್ಯಂಡ್ ನೆಕ್ಸ್ಟು ಅನ್ನ, ದೋಸೆಗೆ ರುಬ್ಬಿಟ್ಟಿದ್ದೀನಿ. ಮತ್ತು ನಮ್ಮಪ್ಪ ಪುಟ್ಟು ಕೇಳಿದರು, ಸೊ ಅದನ್ನು ಮಾಡಬೇಕು, ಎಲ್ಲನೂ ಪ್ರಿಪೇರ್ ಮಾಡಬೇಕು. ಇವತ್ತೊಂದು ಸ್ವಲ್ಪ ಅಡುಗೆ ಕೆಲಸ ಎರಡು ಅವರಷ್ಟು ಕಿಚನಲ್ಲೇ ಕೆಲಸ ಇದೆ ನನಗೆ. ಹಾಗಾಗಿ ಮಕ್ಳಿಗೊಂಚೂರು ಈ ಥರ ಎಲ್ಲ ಮಾಡಿ ತಲೆ ಎಲ್ಲ ಬಾಚಿ ಬಿಟ್ಬಿಟ್ರೆ ಅವರೊಂದು ಹತ್ತು ಹದಿನೈದು ನಿಮಿಷ ಬಿಸಿಲಲ್ಲಿ ಕುತ್ಕೊಂಡ್ರು ಸಾಕು, ಅವ್ರಿಗೂ ವೈಟಮಿನ್ ಡಿ ಸಿಗುತ್ತೆ, ಒಂಥರ ತಲೆಯಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ನೆನ್ ನೆನೆಯುತ್ತೆ ಅನ್ನೋ ಕಾರಣಕ್ಕೆ ಕೂರಕ್ಕೆ ಹೇಳ್ದೆ, ಕುತ್ಕೊಂಡಿದ್ದಾರೆ ಇಬ್ಬರೂ. ಹಾಗೆ ತುಳಸಿ ಗಿಡಕ್ಕೆ ಒಂಚೂರು ಸ್ಪ್ರೇ ಮಾಡಿಬಿಟ್ಟು ನೀರು ಹಾಕಿಬಿಡಿ ಅಂತ ಹೇಳಿದೆ, ಅದನ್ನು ಅವರೇ ಮೇಂಟೈನ್ ಮಾಡ್ತಾರೆ.
ಪ್ರೀವಿಯಸ್ ಆಗಿದ್ದಂತಹ ಗಿಡಗಳು ಬಂದು ಒಂದು ಸ್ವಲ್ಪ ಬಾಡಿದ್ವು. ನನಗೆ ಬಂದು ಕಮೆಂಟ್ ಕೂಡ ಮಾಡಿದ್ರಿ ನೀವು, ಅದರಲ್ಲಿ ಚಿಗುರುವಂತಹ ಬೀಜದ್ದೆಲ್ಲ ಕಟ್ ಮಾಡಿಬಿಡಿ, ಇಲ್ಲ ಅಂದರೆ ಅದು ಸರಿಯಾಗಿ ಬರಲ್ಲಕ್ಕ ಅಂತ. ಬಟ್ ನಾನು ಅದನ್ನು ಕಟ್ ಮಾಡಲೇ ಇಲ್ಲ ಬೀಜ ಆಗಲಿ ಅಂತ. ಬಟ್ ಗಿಡ ತುಂಬಾ ಒಣಗೋಯ್ತು. ಹಾಗಾಗಿ ಈಗ ಹೊಸದಾಗಿ ಮೇಂಟೈನ್ ಮಾಡ್ತಾ ಇರೋದು. ಸೊ ಇವತ್ತು ಸಂಡೇ ಆಗಿದ್ದರು, ಎದ್ದಿದ್ದು ಲೇಟೇ ಆಗಿದ್ದರೂ ಕೂಡ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ನಾನು ಅಮ್ಮ ಮನೆಗೆ ಹೋದೆ. ಆ ವಿಡಿಯೋ ಬಂದು ನಿಮಗೆ ಲೆಂತಿ ಆಗುತ್ತೆ ಅಂತ ನಾನು ನಾಳೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ಬ್ಲಾಗನ್ನು ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ.
ಸೊ ಕಬಾಬ್ಗೆ ರೆಡಿ ಮಾಡಿಟ್ಟಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಕುಕ್ಕರು ವಾಶ್ ಮಾಡಿಟ್ಟಿದ್ದೀನಿ. ಮಕ್ ಮನೆಯವರು ಚಿಕನ್ ತೊಗೊಂಬರ್ತಾರೆ. ಹಾಗೆ ನೀರಿಗಿಟ್ಟಿದ್ದೀನಿ, ಅಂದರೆ ಅನ್ನ ಮಾಡೋದಕ್ಕೆ. ಸೊ ನಮ್ಮಪ್ಪ ಬಂದು ಪುಟ್ಟು ಕೇಳಿದ್ರು. ನಾನು ಮಾಡೋ ಪುಟ್ಟು ಅಂದರೆ ನಮ್ಮಪ್ಪಗೆ ತುಂಬ ಇಷ್ಟ. ಸೊ ಇದು ಇದು ಚೆಂಬ ಪುಟ್ಟು ಪುಡಿ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಸೊ ಇದು ನಮ್ಮಪ್ಪ ಕೇಳಿದ್ರು, ಮೊನ್ನೆ ಕೊಟ್ಟು ಕಳಿಸಿದಾಗ ಸರಿಯಾಗಿ ತಿಂದಿಲ್ಲ ಅಂದರು. ಅದಕ್ಕೆ ಇವಾಗ ಏನು ಮಾಡ್ತೀನಿ ಅಂದರೆ, ಇದು ಒಂದು ಚೂರಿದೆ, ಇದನ್ನು ಮತ್ತು ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿಬಿಟ್ಟು ಪೌಡರ್ ಮಾ ಮಿಕ್ಸ್ ಮಾಡಿ ಇದು ಪುಟ್ಟು ಮಾಡೋಣ ಅಂತ ಇದ್ದೀನಿ. ಏನಂತಂದರೆ ಇಷ್ಟವಾಗಿ ಕೇಳ್ತಾರೆ, ಮಾಡಿಕೊಟ್ಟಿಲ್ಲ ಅಂದರೆ ನನಗದು ಮನಸ್ಸಲ್ಲಿ ಕೊರ್ಕೊರ ಅಂತ ಇರುತ್ತೆ. ಹಾಗಾಗಿ ಇವತ್ತು ಮಾಡ್ಕೊಡೋಣ ಅಂತ. ಸೊ ಇದು ಈ ಸಲ ಹೋದ್ರೆ ನೆಕ್ಸ್ಟ್ ಟೈಮು ಇದೊಂದು ನಾಲ್ಕೈದು ತಂದಿಟ್ಕೊಳ್ಳೋಣ ಅಂತ. ಇದು ಸೆವೆಂಟಿ ರುಪೀಸು. ಸೊ ಇದು ಹಾಕಿ ಈಗ ಮಾಡ್ತಿರೋದು. ಮತ್ತೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಲ್ಲೂ ಮತ್ತೆ ರೆಡ್ ರೈಸ್ ಪುಟ್ಟಲ್ಲೂ ಏನ್ ವ್ಯತ್ಯಾಸ ಅಂದ್ರೆ, ಇದು ಬೇಗ ಬೆಂದ್ಕೊಳ್ಳುತ್ತೆ ಮತ್ತೆ ಜಾಸ್ತಿ ನೀರ್ ಕೇಳಲ್ಲ ನೆನೆಯೋದಕ್ಕೆ. ಇದು ಚೆನ್ನಾಗಿ ನೀರ್ ಹಾಕಿ ಸ್ವಲ್ಪ ಚೆನ್ನಾಗಿನೇ ಇದನ್ನ ಮೆತ್ತಗ್ ಮಾಡಬೇಕು. ಇದು ರವೆ ರವೆ ತರ ಇದೆ. ಸೊ ಅಷ್ಟೇನೆ ಡಿಫ್ರೆನ್ಸ್, ಇನ್ನೇನಿಲ್ಲ. ಒಂಚೂರು ಫೇಸ್ಗೋಸ್ಕರ ಒಂಚೂರು ಅಕ್ಕಿ ಹಿಟ್ಟು ಉಳಿಸ್ಕೋತೀನಿ. ಸೊ ಈಗ ಇದನ್ನ ಇದನ್ನೆಲ್ಲ ಕಲಸಿ ಒಂಚೂರು ಉಪ್ಪು, ನೀರಿಗೆ ಅಂತ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಅಕ್ಕಿಗೆ ಅನ್ನ ಅನ್ನ ಮಾಡೋದಕ್ಕೆ ಅಂತ ನೀರು ಕಾಯೋಕೆ ಇಟ್ಟಿದ್ದೆ, ಅದೊಂಚೂರು ಹಾಕೊಂಡು ಕಲ್ಸ್ಕೊತೀನಿ ಬಿಸಿ ನೀರು. ಹಾಲು ಕೂಡ ಹಾಕೋಬೋದು, ನಮ್ಮಿಷ್ಟ. ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ ಇನ್ನೂ. ಇದೇನಂತಂದರೆ ಕೆಂಪಕ್ಕಿಯಲ್ಲಿ ಮಾಡೋವಾಗ ನೀರು ಸ್ವಲ್ಪ ಚೆನ್ನಾಗಿ ಕುಡಿಯುತ್ತೆ ಇದು ಅಕ್ಕಿ, ಹಾಗಾಗಿ ಅಷ್ಟೊಂದೇನು ಭಯ ಪಟ್ಟು ಹಾಕಬೇಕು ಅಂತೇನಿಲ್ಲ. ಒಂಚೂರು ನೆನೆಯಷ್ಟು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ತಟ್ಟೆ ಮುಚ್ಚಬೇಕು. ಸರಿ, ನೆನ್ನೆ ಮನೆಗೆ ಬಂದಿದ್ರು ಅಪ್ಪ, ಸರಿಯಾಗಿ ತಿಂದಿಲ್ಲಮ್ಮ ಅಂದರು, ಮಾಡ್ಕೊಡಮ್ಮ ಒಂಚೂರು ಅಂದರು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ರೆಡ್ ರೈಸಲ್ಲಿ ಜಾಸ್ತಿ ನಮಗೆ ವೈಟಮಿನ್ ಸಿಗುತ್ತೆ ವೈ ವೈಟ್ ರೈಸ್ಗೆ ಹೋಲಿಸ್ಕೊಳ್ಳೋವಾಗ. ಹಾಗಾಗಿ ನಾವು ಈ ಥರ ಹಬೆಯಲ್ಲಿ ಬೇಯಿಸಿ ಕೂಡ ತಿನ್ಬೋದು, ಮತ್ತು ಅನ್ನ ಕೂಡ ಮಾಡ್ಕೊಂಡು ತಿನ್ಬೋದು. ನಮ್ಮ ಮನೇಲಿ ಮಕ್ಕಳು ಮತ್ತು ಎಲ್ಲರೂ ಅಷ್ಟೇ ಪುಟ್ಟು ಇಷ್ಟಪಡ್ತಾರೆ, ಹಾಗಾಗಿ ಮಾಡ್ತಾ ಇರ್ತೀನಿ ಆಗಾಗ ನಾನು.
ಸೊ ಇದು ಚೆನ್ನಾಗಿ ನೆನೆಯೋವರೆಗೂ ಹಾಕಿ ತಟ್ಟೆ ಮುಚ್ತೀನಿ. ಈ ಥರ ಬರಬೇಕು, ಸ್ವಲ್ಪ ಮೆತ್ತಗೆ ಬರಬೇಕು. ಅಕ್ಕಿ ಹಿಟ್ಟಲ್ಲಿ ಮಾಡೋ ಹಾಗಲ್ಲ ಆ ಥರ, ಬಟ್ ಇದು ಈ ಥರ ಮಾಡೋವಾಗ ಹಿಂಗೆ ಬಂದ್ರೇ ಅದು ಒಂದು ಸ್ವಲ್ಪ ಹೊತ್ತು ಬಿಟ್ಟೆಲ್ಲ ಉದುರುದ್ರಾಗ್ಬಿಡುತ್ತೆ. ಇಡ್ಲಿ ತಪ್ಪಲೆಯಲ್ಲಿ ಬೇಯಿಸಿದ್ರೆ ಬೇಗ ಆಗುತ್ತೆ, ಕೊಳವೆಯಲ್ಲಿ ಬೇಯಿಸಿದ್ರೆ ಲೇಟ್ ಆಗುತ್ತೆ. ಏನಂದರೆ ಶೇಪ್ ಇರುತ್ತೆ ಅದರಲ್ಲಿ, ಇದರಲ್ಲಿ ಶೇಪ್ ಇರಲ್ಲ ಅಷ್ಟೇ ಇಡ್ಲಿ ತಪ್ಪಲೆಯಲ್ಲಿ ಮಾಡೋವಾಗ. ಇದು ಚೆನ್ನಾಗಿ ಎಲ್ಲ ಪೌಡರೂ ನೆನಿಬೇಕು, ಅರ್ಧ ಅರ್ಧ ಭಾಗ ನೆಂದು ಅದೇನು ಅಕ್ಕಿ ಇದೆ ಅಕ್ಕಿಯಲ್ಲೆಲ್ಲ ಅಕ್ಕಿ ನುಚ್ಚಲ್ಲೆಲ್ಲ. ಮನೆಯವರು ಚಿಕನ್ ಕೂಡ ತಂದ್ಬಿಟ್ರು. ಸೊ ಈ ಪೌಡರ್ ಎಲ್ಲ ಅಕ್ಕಿ ನೆನೆಯೋಷ್ಟು, ಅಂದರೆ ನೀರು ನೆನೆಯೋಷ್ಟು ಹಾಕ್ಕೊಂಡು ತಟ್ಟೆ ಮುಚ್ಚಿಬಿಡ್ತೀನಿ. ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ವೇಳೆ ನಿಮಗೆ ಸ್ವೀಟ್ ಹಾಕ್ಕೊಂಡು ತಿನ್ನೋಕೆ ಇಷ್ಟ ಇಲ್ಲ, ನನಗೆ ಕೊಬ್ಬರಿ ಎಲ್ಲ ಸೇರ್ಸೋಕೆ ಇಷ್ಟ ಇಲ್ಲ ಅಂದರೆ ಉಪ್ಪಿಟ್ಟು ಥರ ಕೂಡ ಮಾಡ್ಕೋಬೋದು. ರೆಡ್ ರೈಸಲ್ಲಿ ತುಂಬ ಚೆನ್ನಾಗಿರುತ್ತೆ. ವೈಟ್ ರೈಸ್ಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೆ. ಸೊ ಇದು ರೆಡಿ ಆಯಿತು. ನೀವು ಕೇರಳ ಸೈಡ್ ಹೋದರೆ, ತಮಿಳ್ನಾಡು ಸೈಡ್ ಹೋದರೆ, ತಮಿಳ್ನಾಡಿಗಿಂತ ಕೇರಳದಲ್ಲಿ ಈ ವೆರೈಟೀಸ್ ತುಂಬಾ ಫೇಮಸ್ ಆಗಿರುತ್ತೆ ಅಷ್ಟೇ. ಇದು ಇದು ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಇದಾಗಲಿ. ಈಗ ಕಬಾಬ್ಗೆ ಹಾಗೆ ಬ್ಯಾಕ್ ಟು ಬ್ಯಾಕ್ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಇದು ಬಂದು ಕಬಾಬ್ಗೆ ನಾನು ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೇಳಿದ್ದೆ ಅರ್ಧ ಕೆ ಜಿ ಸಾಕು ಅಂತ, ಕರೆಕ್ಟಾಗಿ ತಂದಿದ್ದಾರೆ. ನಾನು ಇದ್ರ ಜೊತೆಗೆ ಮೊಟ್ಟೆ ವೈಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸರಿಯಾಗಿ ನುಣ್ಣಗೆ ಆಗಲ್ಲ, ಸ್ವಲ್ಪ ಹಾಕಿ ರುಬ್ಬೋವಾಗ ಒಂಚೂರು ನೀರು ಹಾಕಬೇಕಾಗುತ್ತೆ. ನೀರು ಹಾಕಿದ್ರೆ ಕಬಾಬ್ ಹಾಳಾಗುತ್ತೆ. ಅದಕ್ಕೆ ಮೊಟ್ಟೆನ ಡೈರೆಕ್ಟಾಗಿ ಹೇಗೂ ನಾವು ಆ್ಯಡ್ ಮಾಡೋ ಬದಲು ಈ ಮಿಕ್ಸಿ ಜಾರ್ಗೆ ಮೊಟ್ಟೆ ವೈಟ್ ಮಾತ್ರ ಹಾಕ್ಕೊಂಡೆ. ಎಲ್ಲೋ ಹಾಕ್ಕೊಂಡ್ರೆ ಜಾಸ್ತಿ ನೊರೆ ನೊರೆ ಥರ ಬರುತ್ತೆ ನಾವು ಕಬಾಬ್ ಮಾಡ್ಕೊಳ್ಳೋವಾಗ. ಅದಕ್ಕೋಸ್ಕರ ಅದು ಅವಾಯ್ಡ್ ಮಾಡೋದಕ್ಕೆ ನಾನು ತೆಗೆದ್ಬಿಟ್ಟೆ. ಅದನ್ನು ತೆಗೆದು ರುಬ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಾಗಿದೆ. ನಾನು ರೆಡಿಮೇಡ್ ಹಾಕಲ್ಲ, ಮನೆಯಲ್ಲೇ ಮಾಡ್ಕೊಳ್ಳೋದು.
ತಡ ಮಾಡ್ದಲ್ಲ.
ಇದಕ್ಕೆ D M S kebab powder ನಮ್ಮ ಕಡೆ ಇದು ಸಿಗತ್ತೆ. ಇದು ವಿಚಾರಿಸಿ ನೋಡಿ, ಯಾಕಂದರೆ ಇದು ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ ಇದು. ಈಗ ಇದಕ್ಕೆ ಒಂದು ಸ್ವಲ್ಪ ಜೋಳದ ಹಿಟ್ಟು, ಕಾರ್ನ್ಫ್ಲವರು, ಅಕ್ಕಿ ಹಿಟ್ಟು ಬಂದು ಲಾಸ್ಟಲ್ಲಿ ಹಾಕ್ಕೊಳ್ಳೋದು ಗರ್ಗರಿ ಬರೋಕ್ಕೆ. ಇವಾಗ ಇದನ್ನು ಚೆನ್ನಾಗಿ ನಿಂತ್ಕೊಳ್ಳೋ ಅಷ್ಟು ಚೆನ್ನಾಗಿ ಕಲಿಸ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಚೆನ್ನಾಗಿ ಹುರ್ಕೊಳ್ಳುತ್ತೆ. ಆಮೇಲೆ ನಾವು ಹಾಕೊಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಷ್ಟು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳಿ. ಇವ್ರ ಅಂಗಡಿಗಳಲ್ಲೆಲ್ಲನೂ ಅದು ಕೆಟ್ಟೋಗ್ಬಾರ್ದು ಅಂತ ಕೆಮಿಕಲ್ಸ್ ಆ್ಯಡ್ ಮಾಡ್ತಾರೆ. ಅದನ್ನ ಯೂಸ್ ಮಾಡೋ ಹಾಗೆ ಇಲ್ಲ, ಚೆನ್ನಾಗೂ ಇರಲ್ಲ ಟೇಸ್ಟು, ಏನೋ ಒಂಥರ ಡಿಫ್ರೆಂಟ್ ಸ್ಮೆಲ್ ಹೊಡಿಯುತ್ತೆ. ನೀವು ಮನೆಯಲ್ಲೇ ಎಷ್ಟೊತ್ತಾಗುತ್ತೆ ಶುಂಠಿ ಕ್ಲೀನ್ ಮಾಡಿ ಬೆಳ್ಳುಳ್ಳಿಯನ್ನು ಸುಳ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ. ಸೊ ಮನೆ ನಾ ಶನಿವಾರ ಈವ್ನಿಂಗೇ ರೆಡಿ ಮಾಡಿಟ್ಕೊಳ್ಳಿ. ಎಲ್ಲ ಸುಳಿದು ಒಂದು ಕವರ್ಗೋ ಒಂದು ಬಾಕ್ಸ್ಗೋ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಬೆಳಗ್ಗೆದ್ದು ಅದನ್ನು ಹಾಗೆ ರುಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಒಂದು ಸೈಡ್ ಇಟ್ಬಿಡ್ತೀನಿ. ಈಗೇನಂದರೆ ಪುಟ್ಟು ಮತ್ತು ಕಬಾಬ್ಗೆ ನೆನೆಸಿದ್ದಾಯಿತು. ಈಗ ರೈಸ್ ಮಾಡಿಬಿಟ್ಟು ಚಿಕನ್ ಸಾಂಬಾರು ಮಾಡ್ಕೋಬೇಕು. ಚಿಕನ್ ಬಂದು ಮೊಟ್ಟೆ ಕೋಳಿ. ಹ್ಞೂ ಇಷ್ಟೇ. ಇದರಲ್ಲಿ ನಾನು ಅಮ್ಮ ಅವ್ರಿಗೂ ಕೊಡ್ತೀನಿ ಸ್ವಲ್ಪ ಸಾಂಬಾರು. ಮತ್ತು ನಾವು ಇವತ್ತು ನೈಟ್ಗೆ ಖಾಲಿ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಸೋಮವಾರಕ್ಕೆ ಏನು ಇಲ್ಲದೆ ಹಾಗೆ ಮಾಡ್ಕೊಳ್ಳೋದು. ತಂದಿರೋದೇ ಅರ್ಧ K G normal chicken, boiler chicken ಮತ್ತು ಅರ್ಧ ಕೆ ಜಿ ಮೊಟ್ಟೆ ಕೋಳಿ. ಹಾಗಾಗಿ ಇದು ನಮಗೆ ಇವತ್ತು ನೈಟ್ ಒಳಗಡೆ ಸರಿ ಹೋಗುತ್ತೆ. ಹಾಗೇನೆ ಹಿಂದ್ಲೇನೆ ಕ್ಲೀನಿಂಗು ಇಲ್ಲ, ಹಾಗೇನೆ ನಾನು ಇವೆಲ್ಲ ಇಟ್ಕೊಳ್ಳಲ್ಲ. ಆಗಾಗ ಆಗಾಗ ಕ್ಲೀನ್ ಮಾಡಿಲ್ಲ ಅಂದರೆ ಆ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಬಂದು ಒಂಥರ ಕಿಚನಲ್ಲೇ ಗಬ್ಬು ವಾಸನೆ ಬರ್ತಾ ಇರುತ್ತೆ. ಸೊ ಆಗಾಗವಾಗ ನಾವು ತೊಳ್ಕೊಳೋವಾಗ ಆ ಸ್ಮೆಲ್ ನಾವು ಇಲ್ಲದೆ ಹಾಗೆ ಮೇಂಟೈನ್ ಮಾಡ್ಕೋಬೋದು.
ಚಕ್ಕೆ ಲವಂಗ ಮತ್ತು ಒಂದೇ ಒಂದು ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಮತ್ತು ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಆಮೇಲೆ ಬಂದು ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಇದು ಬಂದು ಫ್ರೀಝರಲ್ಲಿ ಇಟ್ಟಿರೋದು ಅದಕ್ಕೆ ಹಿಂಗಿದೆ. ಮತ್ತು ಚಕ್ಕೆ ಲವಂಗ ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಉಪ್ಪು ಹಾಕಿ ಈರುಳ್ಳಿ ಒಗ್ಗರಣೆ ಕೊಟ್ಟು ಚಿಕನ್ ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ಒಂದು ಪ್ಯಾನಲ್ಲಿ ಎಣ್ಣೆ ಬಿಸಿ ಆಗಿದ ತಕ್ಷಣ ಇಲ್ಲಿರುವಂಥ ಎಲ್ಲ ಐಟಮನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಹಸೆ ಮಸಾಲೆ ಹಾಕಿದ್ರೆ ನನಗೆ ಟೇಸ್ಟ್ ಅಷ್ಟೊಂದು ಸ್ಯಾಟಿಸ್ಫೈಡ್ ಆಗಿರಲ್ಲ, ಅದಕ್ಕೆ ಈ ರೀತಿ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಎಲ್ಲ ಒಂದೊಂದು ಕಡೆ ಇಟ್ಟರೆ ಅದು ತಾನಾಗಿ ತಾನೇ ಬಿಸಿ ಆಗುತ್ತೆ. ಹ್ಞೂ ಇದು ಬಂದು ನಾನೇ ಮನೇಲಿ ಮಾಡ್ಕೊಂಡಿರುವ ಧನಿಯಾ ಪೌಡರು. ಇದು ಮಟನ್ಗೆ, ಚಿಕನ್ಗೆ, ಮಸಾಲೆ ಸಾರಿಗೆ, ಮತ್ತು ಎಣ್ಣೆ ಬದನೆಕಾಯಿ ಸಾರು ಮಾಡುವಾಗ, ಯಾವುದಾದ್ರೂ ತರಕಾರಿ ಹಾಕಿ ಫ್ರೈ ಮಾಡುವಾಗ ಒಂಥರ ನಾನ್ ವೆಜ್ ಟಚ್ ಕೊಡೋದಕ್ಕೆ ಅಂತ ಮಾಡಿರೋದು. ಸೊ ಇದರಲ್ಲಿ ಧನಿಯಾ, ಒಣಮೆಣ್ಸಿನ್ಕಾಯಿ, ಬಾಡಿಗೆ ಮೆಣಸಿನ್ಕಾಯಿ, ಚಕ್ಕೆ ಲವಂಗ, ಅರಿಶಿಣ ಕೊಂಬು, ಕರ್ಬೇವಿನ ಸೊಪ್ಪು ಇಷ್ಟು ಹಾಕಿ ಹುರಿದಿರೋದು. ಇದು ನಾನು ವಿಡಿಯೋ ಹಾಕಿದ್ದೀನಿ, ತುಂಬ ಜನ ಕೇಳಿದ್ರಿ, ನಾನು ಹಾಕಿದ್ದೀನಿ ಆಲ್ರೆಡಿ ವಿಡಿಯೋ. ಚಾನಲ್ ಸ್ಟಾರ್ಟ್ ಮಾಡೋದು ಮಾಡಿದಾಗಿಂದ ಮಾಡ್ತಾ ಇರೋ ಎಲ್ಲ ವಿಡಿಯೋಸು ಹಾಕಿದ್ದೀನಿ. ಸೊ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಏನೇನು ಟೇಸ್ಟ್ ಬರುತ್ತೆ ಅನ್ನೋದನ್ನು ಸ್ವಲ್ಪ ಟೆಸ್ಟ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ಇದು ಫೈನಲ್ ಆಗಿ ಹಿಂಗೆ ಮಾಡಿದ್ರೇ ಚೆನ್ನಾಗಿರೋದು ಅಂತ ಈ ಥರ ಮಾಡ್ತಾ ಇರೋದು. ಸೊ ಇದನ್ನೇ ಹಾಕಿ ಯಾವಾಗಲೂ ಅಷ್ಟೇ ಮಟನು ಮತ್ತು ಚಿಕನ್ ಸಾಂಬಾರು ಮಾಡೋದು ನಾನು. ಸೊ ಒಂದ್ಸಲಿಗೆ ನಾಲ್ಕು ಕೆ ಜಿ ಇಲ್ಲ ಮೂರುವರೆ ಕೆ ಜಿ ಮಾಡ್ಕೊಳ್ತೀನಿ. ನನಗೆ ಒಂದು ಎಂಟರಿಂದ ಹತ್ತು ತಿಂಗಳು ಬರುತ್ತೆ.
ಹಸೆ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಈಗ ಧನಿಯಾ ಪೌಡರು ಒಂದು ಎರಡು ಎರಡೂವರೆ ಸ್ಪೂನ್ ಹಾಕೋತೀನಿ. ಖಾರ ಕರೆಕ್ಟಾಗಿರುತ್ತೆ. ಎಕ್ಸ್ಟ್ರಾ ಖಾರ ಆ್ಯಡ್ ಮಾಡಲ್ಲ, ಯಾಕಂದರೆ ಇದರಲ್ಲಿ ಒಣಮೆಣಸಿನ್ಕಾಯಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಎರಡು ಮಿಕ್ಸ್ ಇದೆ. ಸೊ ಪೌಡರ್ ಹಾಕಿದ್ಮೇಲೆ ಸಿಮ್ ಕಮ್ಮಿ ಮಾಡಿ ಜಸ್ಟ್ ಒಂದು ಒಂದು ಹತ್ತು ಸೆಕೆಂಡ್ ಅಷ್ಟೇ, ಯಾಕಂದರೆ ಸೀದೋದ್ ವಾಸನೆ ಬಂದ್ಬಿಡುತ್ತೆ. ಪ್ಯಾನ್ ಚೆನ್ನಾಗಿ ಬಿಸಿ ಆಗಿದೆ, ಹಾಗಾಗಿ ಆಫ್ ಮಾಡಿಬಿಡ್ತೀನಿ. ಈಗ ಇದು ಚೆನ್ನಾಗಿ ನೆಂತ್ಕೊಂಡಿರೋದ್ರಿಂದ ಇವಾಗ ಈ ಸ್ಟೇಜಲ್ಲಿ ಕೊಬ್ಬರಿ ಆ್ಯಡ್ ಮಾಡ್ತೀನಿ. ಪುಟ್ಟು ಕೊಳ ಒಳಗಡೆ ಮಾಡೋವಾಗ ನಮಗೆ ಕೊಬ್ಬರಿ ಸ್ಟೆಪ್ ಬೈ ಸ್ಟೆಪ್ ಹಾಕಬೇಕು ಅಂತ ಹೇಳ್ತಾರೆ, ಬಟ್ ಆ ಥರ ಹಾಕಿದ್ರೆ ಅದು ಸರಿಯಾಗಿ ಬೆಂದ್ಕೊಳ್ಳೋದಿಲ್ಲ. ನಾನಿದು ನನಗೆ ಗೊತ್ತಾಗಿದೆ, ಇದು ಮಾಡೋವಾಗ ನನಗೆ ಗೊತ್ತಾ ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ಹಾಗಾಗಿ ಕೊಬ್ಬರಿಯನ್ನು ಏನು ಮಾಡ್ತೀನಿ ಅಂದರೆ ಜೊತೆಗೆ ಹಾಕ್ಬಿಡ್ತೀನಿ. ಅವಾಗ ಏನಾಗುತ್ತೆ ಅಂದರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮತ್ತು ಏಲಕ್ಕಿನೂ ಅಷ್ಟೇ ಕುಟ್ಬಿಟ್ಟು ಜೊತೆಲೇ ಹಾಕ್ತೀನಿ ನಾನು. ಸೊ ಒಂದು ಎರಡು ಏಲಕ್ಕಿ, ದಪ್ಪ ಏಲಕ್ಕಿ ತಗೊಂಡು ಚೆನ್ನಾಗಿ ಚೆಚ್ಚಿ, ಈ ಕಲ್ಬಂದು ನಮ್ಮ ಅಜ್ಜಿದು, ನಮ್ಮ ಅಪ್ಪ ಅವ್ರ ಅಮ್ಮದು ಹೇಳಿರ್ತೀನಿ ಈ ವ್ಲಾಗ್ಸಲ್ಲಿ. ಸೊ ಇದನ್ನು ಬಂದು ಅಡುಗೆ ಮನೇಲಿ ಇಟ್ಕೊಂಡು ಪ್ರತಿ ಸಲ ಯೂಸ್ ಮಾಡೋದು. ನಮ್ಮೂರಿಗೆ ಬಂದಾಗ ನಮ್ಮ ಅಮ್ಮನ ನೋಡೋಕ್ಕೆ ನಮ್ಮ ಅಜ್ಜಿ ಬಿಟ್ಟು ಹೋಗಿರೋದಿದು. ಸೊ ನಾನು ಇದನ್ನ ಎತ್ಕೊಂಬಂದ್ಬಿಟ್ಟೆ. ಈಗ ಇದನ್ನು ಇದ್ರ ಜೊತೆಗೆ ಹಾಕ್ಬಿಟ್ಟು ನಾನು ಇಡ್ಲಿ ತಪ್ಪಲೆಲ್ಲೇ ಮಾಡ್ಕೊಳ್ತಿದ್ದೀನಿ ಇವತ್ತು. ಕೊಳವೆಯಲ್ಲಿ ಮಾಡೋಷ್ಟು ತಾಳ್ಮೆ ಇಲ್ಲ, ಅಡುಗೆಗಳು ಬೇಗ ಮಾಡಬೇಕು. ಹಾಗಾಗಿ ನಮ್ಮ ಅಪ್ಪನಿಗೆ ಟಿಫನ್ಗೆ ಕೊಟ್ಬಿಡೋಣ ಅಂತ. ಸೊ ಒಂಚೂರು ಹಾಲು ಮಿಕ್ಸ್ ಮಾಡ್ಕೊಳ್ತೀನಿ, ಬೆಚ್ಚಗಿರೋ ಹಾಲು. ಸೊ ಈಗ ಇದು ಪುಟ್ಟು ಮಾಡೋದಕ್ಕೆ ರೆಡಿ ಇದೆ. ಈಗ ಇಡ್ಲಿ ತಪ್ಪಲೆ ಕಾಯಿಸ್ಕೊಂಡು ನಾನು ಮಾಡ್ಕೊಳ್ತೀನಿ. ಸೊ ಇಲ್ಲಿ ಮೇಲೆ ಇಟ್ಟಿದ್ದೀನಿ. ನಾನು ಒಬ್ಬಳೇ ಇದ್ದಾಗ ಒಬ್ಬಳೇ ಎತ್ಕೋತೀನಿ, ಬಟ್ ಈಗ ಮಗ ಇದ್ದಾನೆ. ಇಳಿ.
ಇದು ಒಂದೆರಡು ದಿವಸ ಆಯಿತು ಪುಟ್ಟು ಮಾಡಿ ಮತ್ತೆ ಎಟ್ಟಿದ್ದು ಎತ್ತಿಟ್ಟಿದ್ದೆ ನಾನು ಇಡ್ಲಿ ತಪ್ಪಲೆಯಲ್ಲಿ. ಈಗ ಪದೇ ಅದೇ ಇದರಲ್ಲೇ ಏನು ವಾಶ್ ಮಾಡಲ್ಲ. ಈಗ ಇಲ್ಲಿ ಚೆನ್ನಾಗಿ ಕಲಿಸ್ಕೊಂಡು ಇವತ್ತು ಜಾಸ್ತಿ ರೆಸಿಪಿನೇ ಚಿಕನ್ ಸಾಂಬಾರು, ಕಬಾಬು ಮತ್ತು ರೈಸು, ದೋಸೆ ಕೂಡ ರುಬ್ಬಿಟ್ಟಿದ್ದೀನಿ ಮಕ್ಕಳಿಗೆ. ಬೆಳ ಬೆಳ ರೈ ನೈಟ್ ನೆನೆಸಿದ್ದು, ಲೇಟ್ ನೈಟು ರುಬ್ಬಕ್ಕಾಗಲಿಲ್ಲ, ಮರ್ತ್ಬಿಟ್ಟೆ ನಾನು. ಹಾಗಾಗಿ ಬೆಳಗ್ಗೆ ಎದ್ದು ರುಬ್ಬಿಟ್ಟಿದ್ದೀನಿ. ಏನೋ ಒಂದು ಎಂಟು ಅವರ್ ನೆಂದರೆ ಸಾಕು. ಇವಾಗ ಬಿಸಿಲಿರೋದ್ರಿಂದ ಉಬ್ಬು ಬಿಡುತ್ತೆ ಚೆನ್ನಾಗಿ, ಪರವಾಗಿಲ್ಲ. ಸೊ ಅದಕ್ಕೆ ಈವ್ನಿಂಗಿಗೆ ಚಿಕನ್ ಸಾಂಬಾರಿಗೆ ದೋಸೆ ಗರ್ಗರಿಯಾಗಿ ಹಾಕ್ಕೊಟ್ರೆ ನೈಟ್ ತಿಂತಾರೆ ಅಂತ ಸೊ ರುಬ್ಬಿಟ್ಟಿದ್ದೀನಿ. ಚೆನ್ನಾಗಿ ಮೆತ್ತಗೆ ಬೆಂದ್ಕೊಂಬರುತ್ತೆ. ಯಾಕಂದರೆ ನಾವಾದರೂ ಜೀರ್ಣ ಮಾಡ್ಕೊಂಬಿಡ್ತೀವಿ, ಅವರು ಟ್ಯಾಬ್ಲೆಟ್ಸ್ ಹಾಕೋರು, ಡಯಾಬಿಟಿಸ್ ಇರುತ್ತೆ ಅವರು. ನಮ್ಮಪ್ಪ ಡಯಾಬಿಟಿ ಡಯಾಬಿಟಿಸ್ ಇದೆ ಅಪ್ಪಗೆ, ಹಾಗಾಗಿ ಟ್ಯಾಬ್ಲೆಟ್ಸ್ ಜಾಸ್ತಿ ಹಾಕ್ತಿರ್ತಾರೆ. ಸೊ ಚೆನ್ನಾಗಿ ಕುಕ್ ಮಾಡಿ ಜೀರ್ಣ ಆಗೋ ಥರ ಮಾಡಿಕೊಡ್ಬೇಕು, ಇಲ್ಲಾಂದರೆ ಅದೊಂದು ಸ್ಟೊಮಕ್ ಅಪ್ಸೆಟ್ಸ್ ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೆನೆಸ್ಕೊಂಡೇ ಒಂದು ಸ್ವಲ್ಪ ಹಾಲು ಹಾಕಿ ಬೇಯಿಸ್ತಿದ್ದೀನಿ ನಾನು. ನನಗೇನಂದರೆ ಏನಾದರೂ ಮಾಡಿಕೊಟ್ರೆ ಯಾರೂ ಕಂಪ್ಲೇಂಟ್ ಹೇಳಬಾರ್ದು. ಈಗ ಇದನ್ನಿಟ್ಟಾಯಿತು. ನೆಕ್ಸ್ಟು ಇದರಲ್ಲಿ ನೋಡಿ ಎಷ್ಟು ಬೇಗ ಆಗುತ್ತೆ ಅಂದರೆ, ಒಂದು ಕೊಳವೆಯಲ್ಲಿ ಬರುವಂತಹ ಪುಟ್ಟು ಇದು ಒಂದು ಪ್ಲೇಟಲ್ಲೇ ಬಂದ್ಬಿಡುತ್ತೆ. ನಾವು ಮೂರು ಕೊಳವೆಗೆ ಏನು ಫ್ಯೂಲ್ ಯೂಸ್ ಮಾಡ್ತೀವಿ ಗ್ಯಾಸು, ಅದು ಇದರಲ್ಲೇ ಮಾಡಿಬಿಡ್ಬೋದು. ಉದುದ್ರಾಗಿ ಮಣಿಮಣಿಯಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾಟಿ ಸಕ್ಕರೆ ಕಲಿಸ್ಕೊಡ್ತೀನಿ. ಈ ಹೋಲ್ಗೆ ಕರೆಕ್ಟಾಗಿ ಈ ಹೋಲ್ನ ಇಡಬೇಕು, ಇಲ್ಲ ಅಂದರೆ ಹಿಂಗಿಡೋವಾಗ ಈ ಹಬೆ ಇಲ್ಲಿಗೆ ತಾಗುತ್ತೆ, ನೀರು ಇದ್ರೊಳಗಡೆ ಬೀಳುತ್ತೆ. ಸೊ ಅವಾಗ ನಾವೇನು ಮಾಡಬೇಕು, ಹಿಂಗೆ ಹೋಲಲ್ಲಿ ಇಡೋವಾಗ ಆ ಹೋಲಲ್ಲಿರುವಂಥ ಬಿಸಿ ಹಬೆ ಕರೆಕ್ಟಾಗಿ ಟ್ರಾನ್ಸ್ ಮೇಲಕ್ಕೆ ಹಾಗೆ ಬರುತ್ತೆ. ನಾವು ಈ ಥರ ಇಟ್ಬಿಟ್ರೆ ಅಲ್ಲಿ ಬರುವಂಥ ಹೊಗೆ ಇದ್ರ ಮೇಲೇ ಬಂದು ಕೆಳಗಡೆ ಬಿದ್ದು ಇದು ನೆಂದೋಗುತ್ತೆ. ಸೊ ಇದು ಈ ಟಿಪ್ ಒಂದು ಫಾಲೋ ಮಾಡ್ಕೊಳ್ಳಿ. ಸೊ ಇದು ಒಂದೇ ಸತಿಗೇನೆ ಮಾಡ್ಕೋಬೋದು, ಇನ್ನೊಂದು ಪ್ಲೇಟ್ಗೆ ಆಮೇಲೆ ಮಾಡ್ಕೊಳ್ತೀನಿ. ಸರಿ, ಬೆಳಗ್ಗೆ ಹೊತ್ತು ಚಿಕನ್ನೇ ತಿನ್ನೋಕ್ಕೆ ಬೋರಲ್ವಾ, ಇಂಥದ್ದೊಂದು ಮಾಡಿ ಮನೇಲಿ ಇಟ್ಬಿಟ್ರೆ ಮಕ್ಕಳು ಆಗಾಗ ಬಂದು ತಿನ್ಕೊಳ್ತಾ ಇರ್ತಾರೆ. ಕೆಂಪಕ್ಕಿ ಆಗಿರೋದ್ರಿಂದ ಅವ್ರಿಗೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದು ಮುಚ್ಚಿಬಿಡ್ತೀನಿ.
ದೋಸೆ ಕೂಡ ರುಬ್ಬಿಟ್ಟಿದ್ದೀನಿ. ಇವತ್ತು ಕರಿ ಉದ್ದಿನಬೇಳೆ ಹಾಕಿಲ್ಲ ನಾನು, ಬಿಳಿ ಉದ್ದಿನಬೇಳೆನೇ ಹಾಕಿದ್ದೀನಿ. ಸೊ ಇದು ಈವ್ನಿಂಗ್ ಒಂದು ಸೆವೆನ್ ಓ ಕ್ಲಾಕ್ ಮೇಲೆ ಹುಡುಗರಿಗೆ ಸಿಕ್ಸ್ ಸೆವೆನ್ ಓ ಕ್ಲಾಕ್ ಮೇಲೆ ಉಬ್ಬಿ ಬಂದಮೇಲೆ ಸ್ವಲ್ಪ ಸೋಡಾ ಕಲಸಿ ದೋಸೆ ಹಾಕೋಕ್ಕೆ ಆಗ್ತಿದೆ. ಇನ್ನೊಂದು ಬೇಯಬೇಕು. ಮಸಾಲೆ ಆರ್ತು ಚಿಕನ್ ಕುದಿಯೋ ಅಷ್ಟೊತ್ತಿಗೆ ಅದು ಹಸೆ ವಾಸನೆ ಹೋಗಿ ಹೋಯ್ತು ಹೋಗೋಷ್ಟು ಬೇಯಿಸಿ ಅದೇ ನೀರಲ್ಲೇ. ಆಮೇಲೆ ಒಂದು ಚಿಕ್ಕ ಚೊಂಬಷ್ಟು ನೀರು ಹಾಕಿ ಬೇಯಿಸ್ಕೊಂಡು ಅದು ಕುದಿಯೋ ಸ್ಟೇಜ್ಗೆ ಮಸಾಲೆ ಹಾಕಿ ಕುಕ್ಕರ್ ಮುಚ್ಚಿದ್ರೆ ಚಿಕನ್ಗೆ ಮಸಾಲೆ ಬಂದು ಚೆನ್ನಾಗಿ ಹಿಡಿಯುತ್ತೆ. ಆಮೇಲೆ ನಮಗೆ ತಿನ್ನೋವಾಗ ಹಸಿ ಹಸಿ ಅಂತ ಅನ್ಸಲ್ಲ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗಿದೆ. ಹ್ಞೂ ನಮ್ಮನೆಯವ್ರಿಗೆ ಸಾರು ಜಾಸ್ತಿ ನೀರಂಗಿರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಅದನ್ನ ನೋಡ್ಕೊಂಡು ನೋಡ್ಕೊಂಡೆ ನೀರು ಹಾಕ್ತೀನಿ ಪ್ರತಿ ಸತಿನೂ ನಾನು. ಈ ಈ ತೆಳುವಿದ್ರೆ ಸಾಕು, ಕುದ್ದು ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಕುದಿ ಬಂದಮೇಲೆ ಕುಕ್ಕರ್ ಹಾಕ್ತೀನಿ. ಅನ್ನ ಬೆಂದಿದೆ. ಅದೇ ಕೊಡು, ಈಗ ಆನ್ ಮಾಡು.
ಹಾಗೆ ಇದೆ.
ಗಂಜಿ ಬಗ್ಸೋವಾಗ ನೋಡ್ಕೊಂಡು ಬಗ್ಗಿಸ್ಬೇಕು, ಇಲ್ಲಾಂದರೆ ಕೈ ಮೇಲೆ ಬಂದ್ಬಿಡುತ್ತೆ. ಎಷ್ಟೋ ಸಲ ಆ ರೀತಿ ಬಂದು ಬೊಬ್ಬೆಗಳಾಗಿದೆ ನನಗೆ. ಸೊ ಎಲ್ಲ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೀಳೋ ಪಾತ್ರೆಗಳು ಹಾಗೆ ವಾಶ್ ಮಾಡ್ಕೊಳ್ಳೋದು ನಮ್ಮ ಕೆಲಸನ ಕಮ್ಮಿ ಮಾಡೋದು. ಆಮೇಲೆ ತೊಳ್ಕೊಂಡ್ರೆ ಆಯ್ತು ಬಿಡಪ್ಪ. ಸೊ ಕಬಾಬ್ಗೆ ಬಂದು ನಾನು ಎಲ್ಲೋ ಹಾಕಿಲ್ಲ. ಇದು ಹಾಕ್ಬಿಟ್ರೆ ನಮ್ಗೆ ಎಷ್ಟು ಜನ ಗಮನಿಸಿದಿರೋ ಏನೋ ಗೊತ್ತಿಲ್ಲ, ಎಣ್ಣೆಯಲ್ಲಿ ನೀ ನಮಗೆ ಬುರುಗ್ ಬುರುಗ್ ಥರ ಬರುತ್ತೆ, ನೊರೆ ನೊರೆ ಥರ. ಅದಕ್ಕೆ ಕಾರಣ ಇದೇನೆ, ಜಾಸ್ತಿ ಎಗ್ ಹಾಕಬಾರ್ದು. ದೊಡ್ಡ ಎಗ್ಗಾದರೆ ಅರ್ಧ ಹಾಕಿ, ಚಿಕ್ಕದ ನಾಟಿ ಕೋಳಿದಾದರೆ ಒಂದು ಹಾಕ್ಕೊಳ್ಳಿ ಅರ್ಧ ಕೆ ಜಿಗೆ. ಈಗ ಇದು ಕೂಡ ಬೇಯ್ತಾ ಇದೆ ನೋಡಿ, ಇಲ್ಲೆಲ್ಲ ಹಬೆ ಬರ್ತಾ ಇದೆ. ಸೊ ಇದೇ ಇನ್ನೊಂದು ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತೆ. ಈಗ ಚಿಕನ್ ಸಾಂಬಾರ್ಗೆ ಲಿಡ್ ಹಾಕಿ ಕ್ಲೋಸ್ ಮಾಡ್ತೀನಿ, ಉಪ್ಪು ನೋಡಿಕೊಂಡು. ಉಪ್ಪು ಒಂಚೂರು ಕಮ್ಮಿ ಇದೆ, ಒಂದೆರಡು ಕಲ್ಲಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿ. ಹ್ಞೂ ಕೊತ್ತಂಬರಿ ಸೊಪ್ಪು ಬಂದು ಸ್ವಲ್ಪ ಹಚ್ಚಿಟ್ಕೊಳ್ತೀನಿ, ಏನಕ್ಕೆ ಅಂದರೆ ಕಬಾಬ್ಗೆ ಹಾಕೋಕ್ಕೆ. ಸಣ್ಣಗೆ ಹಚ್ಕೊಂಡು ಕಬಾಬ್ಗೆ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ನಾವು ಹಾಕ್ಬೋದು. ಅಂದರೆ ನೆನೆಯೋವಾಗಲೇ ಹಾಕಿ ನೆನೆಸಿದ್ರೆ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ.